ಡೌನ್ ಆಗಿತ್ತು ಯಪ್ಪ, ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದು ಹಿಡ್ದು. ಯಾರ ನಾನ ಇರೋದ್ ಹಿಂದ ನಾ ಕಾಣ್ ಕಾಣ್ಯಾಗ ಬಿಟ್ಟು ಬರ್ತೀವಿ ನಡಿ.
ಯಾರ ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿ ಹುಲಿನ.
ಮತ್ ಹುಲಿ ಹುಲಿ ಅಂದ್ರೆ
ಏಯ್
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿದ್ರೆ ಇವ್ರು ಅಷ್ಟು ಹೋಯ್ತಾರ ಕಾಡ್ನ್ಯಾಗ.
ಬೇಕಾದಂಗ ಮಾನಿ.
ಏನು
ಯಾರು ತಗೊಂಡೋದ್ರು ಹುಲಿನ ಹಿಡಿತಾರ ವಿನಃ ಇಲಿ ಹಿಡಿದಿಲ್ಲ.
ಹುಲಿ ಹುಲಿಗ್ ಜಾಸ್ತಿ ಬೆಲೆ ಯಾವಾಗ ಬರ್ತದೆ?
ಅಲ್ಲಿ ನಮ್ ಕಾಕ ಬಂದ್ ಕೊಡು,
ದಯಮಾಡಿ.
ಎಲ್ರನ್ನೂ ಸರಿಸಿ ಬಿಡ್ತಾವ.
ಯಾರು
ಆದ್ರೆ ಏನ ಹೇಳಪ್ಪಲ್ವಿ, ಇವತ್ತ ಜೋಡಿ ಭಾರಿ ಕುಡಿತ. I can't believe this.
ನೋಡ್, ಇಲ್ಲಿ ಹೋದ್ನಿ ಅಂದ್ರೆ ಹೊಳ್ಳೆ ಬರಲ್ಲ ನಾನು.
ಯಾರ? ಅಯ್ಯೋ ಹ್ಞೂ
ನೋಡಲ್ಲಿ ಎಷ್ಟು ಬರ್ಗೆಟ್ಟವ್ ನೋಡ.
ಸಾಧ್ಯನ ಇಲ್ಲಪ್ಪಿ. ದಿನ ಬೆಳಕರ ಎಂತೆಂತ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ, ಇನ್ನು ನೀ ಯಾ ಲೆಕ್ಕ?
ನೆನಪಿಟ್ಕೋ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ ನಂಬ. ಹಾ
ಆದ್ರೆ ಮೇಕಪ್ ಹಚ್ಚು ಹುಡುಗಿಯಾರ ನೊಟ್ಟ ನಂಬಡ.
ಆ ಮೇಕಪ್ ಕಿಟ್ ತಂದು ಕೊಡೋರ್ ನೀವು ಅನ್ನೋದು ನೆನಪಿರ್ಲಿ, ಆಮೇಲೆ ಮಾತಾಡ್ಬೇಕಾದ್ರೆ.
ಏ ಕಾಕ, ಅಲ್ಲ ನೋಡ ನೋಡಲ್ಲಿ ಬಾಯ ತಗದ ನಮ್ಮ ಮುಚ್ಚ ಅಲ್ಲ.
ಹಾ ಅಲ್ಲಿ ನೋಡಲ್ಲಿ,
ಆರಾಮದಾನ ಇಲ್ಲಿ ಕೇಳ.
ಆಮೇಲೆ ಭೇಟಿ ಆಗ್ಲಿ. ಹಾಗೆ
ಹಿಂಗ ಎಷ್ಟ ಏ ಒಂದ್ ಆರ್ಕೆಸ್ಟ್ರಕ್ಕೆ ಹತ್ತು ಸಾವಿರ ತಗೋತಾಳ ಆಕಿ.
ನಿಗುದಿಲ್ ಬಿಡು ನಿಮ್ ಕಾಕ.
ಏ ತಡದ ಮಳಿ ವಿಚಾರ ಮಾಡ.
ಅಲ್ಲೇನಾಗತ್ತೆ ಜ
ಮೊದಲ ಹಳೆ ಜನರೇಟರ್ ಚಲೋ ಆಗಬಾರ್ದ ಆತಂದ್ರ. ಓಕೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ.
ಆತ. ಇನ್ನೊಂದ್ ಅಲ್ಲ, ಇನ್ನೊಂದ್ ತಾಸಿದ್ರ ಸುತ್ತ ಪಕ್ಕ ನಮ್ಮ ಮಂದಿ ನೋಡ ರೊಟ್ಟಿ ಚಪಾತಿ.
ನಾ ನಿಮ್ಮ ನೋಟ ಕೇಳೋಲ್ಲ. ಏ ತಡಿ, ಏ ಅವ್ರ ನಿಮ್ ಚಪ್ಪಾಳೆ ನೀವು ಹೊಡ್ಸಿ ಯಾರು ಬಲಾಕಾರ ನೋಡಿ.
ಏ ಮರ್ಯಾದೆ ಹೋಗ್ತೈತಿ ನಿಮ್ ನಿಮ್ ಗಂಡ್ರ ಮೇಲೆ ಆಣಿ ನೋಡು.
ಆ ತಡಿ, ಏ ತಡಿ, ಮದುವೆ ಆದಾರ ಗಂಡ್ರು ಆಗ್ಲಾರ್ದಾರ
ಹಾ ಹಾ ಮುಂದಾಗ
ಮತ್ತ ಹಂಗಾರ ಹೇಳ, ಪಾಪ ಕನ್ಫ್ಯೂಸ್ ಆಗ್ಬಾರ್ದು.
ಆ ಒನ್ ಟೂ ತ್ರೀ ನಮ್ಮ ಆಧಾರ್ ಕಾರ್ಡ್ ಮಂದಿ ಅಂದ್ರೆ ಚಪ್ ಯವ್ವ ಮೂಗು ಮುಚ್ಕೊಂಡಾಳ ನೋಡಲ್ಲ ನಮ್ಮ ತಂಗಿ.
ಏ ಹಲೋ, ಇಲ್ಲಿ ಮುದುಕ್ ಕುಂತೈತಿ ನೋಡಲ್ಲಿ, ನೀಲಿ ಸೀರೆ ಉಟ್ಕೊಂಡ.
ಹಾ ನಮ್ಮ ಆ ನಮ್ಮ ಅವ್ವ ಆಕಿ, ನಿಮ್ಮ ಆಯಿ, ನಿಮ್ಮ ಆಯಿ ನಮ್ಮವ್ವ ಅವ್ವ
ನಿನಗೇನಾಗ್ಬೇಕು? ನಾ ಏನಾಗ್ಬೇಕು?
ಅಳಿಯ
ಆ ಮುದಿಕ್ ಏನಾಗ್ಬೇಕು?
ಮಮ್ಮಿ
ನಾ ಏನಾಗ್ಬೇಕು?
ಅಳಿಯ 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 ಅವ್ವ ಅಪ್ಪ.
ಆ ಆಯಿ ಏನಾಗ್ಬೇಕು? ನಾ ಏನಾಗ್ಬೇಕ? ಆಯಿ ನಾ ನಿಮ್ ನಿನ್ನ ಮಗಳ
ಹಾ ನೋಡ,
ಹ್ಞೂ ಅದಕ್ಕೆ ಹೂನ ನೋಡ.
ಇಲ್ ಬಾ ಇಲ್ ಬಾ, ಇಲ್ಲಿ ಮಾತಾಡ್ತಾನೆ ಅಳಿಯ ಮಾತಾಡ್ತಾನೆ. ಹ್ಞೂ ಅನ್ನು, ಅಂಜಬೇಡ ನಾ ಅದೀನಿ.
ಏ ಆಯಿ ನಿನ್ನ ಮಗಳ ನೇವಿಕೆ?
ಹಾ ಹೌದು.
ಹ್ಞೂ ಹೌದಾ? ಯಾ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿ ಇದನ್ನ.
ಹಾ, ಬಿಜಾಪುರ ಟು ಸೊಲ್ಲಾಪುರ ಅಡ್ಡ.
ಓಯ್ ಯಾಕ ಓಯ್,
ಏ ಏ ಅವಿ, ನಿನ್ ಕೈ ಮುಗಿತೀನಿ, ಮ್ಯಾಲ ಕಡ್ಡಾಡು. ಹೊಟ್ಟೆ ಪಾಟಿಗೆ ಸ್ಟೇಜ್ ಹಾಕ್ಯಾನ ನಾವು.
ಆ ನಿಮ್ ಹುಡುಗರು ಹರ್ಕೊಂಡ್ ತಿಂದಂಗ್ ಮಾಡ್ತಾವ.
ನಾವು ಹಂಗ ಇಂಡಿ ತಾಲೂಕ್ ಮಂದಿ, ನಮ್ ತಂಟ್ಯಾಗ ಬಂದ್ರೆ ಯಾರನ್ನೂ ಬಿಡ್ದ ಇಲ್ಲ ನಾವು.
ಓಯ್
ಈ ಇಂಡಿ ತಾಲೂಕ್ ಮಂದಿ ಹೆಂಗ್ ಗೊತ್ತನ?
ಹೆಂಗ?
ಪ್ರೀತಿಯಿಂದ ಬಂದ್ರೆ ಜೀವಕ್ ಜೀವ ಕೊಡ್ತೀವಿ ನಾವು.
ಯಾರಿಗೆ? ಯಾ
ಯಾರ ಇರ್ಲಿ, ನೀನ ಇರ್ಲಿ, ದೋಸ್ತಿನ ಇರ್ಲಿ, ಬ್ಯಾರೆ ತರ ಬಂದಿ.
ದೋಸ್ತಿ ನಂದ.
ಆ ಬಾಂಕ ಅವ ಬರೀ ನಾನು ವಿಡಿಯೋ ನೋಡ್ತಾನ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ಅಪ್ಪ ಮೆಲೋಡಿಸ್ ಕಲಾ ತಂಡದಿಂದ ಹಾ ದಾಂಡಿಗೆ ಅದ್ರಲಿಲ್ಲ, ದಾಳಿಗೆ ಅದ್ರಲ್ಲ, ಹತ್ತು ರೂಪಾಯಿ ಲಿಫ್ಟೆ ಕಚ್ಚೋ ಹುಡುಗಿಯರಿಗೆ ಅದಿರ್ತೀವ ನಾವ.
ನಮ್ ತಂಗಿ ಬಂದ್ಲ.
ಏ
ಓಯ್ ಹುಲಿ, ಹೆಣ್ಣು ಹುಲಿ, ಚಿರತೆ ನೆನಪಿಟ್ಕೋರಿ. ಹಾ ಅಂಜಲ್ಲ. ಹಾ ನಮ್ ತಂಗಿಗೆ ಅವ ಜೋರಾಗಿ ಒಂದ್ಸಲ ಚಪ್ಪಾಳೆ ಬಿಡ್ರಿ ನೀವು.
ಏ ಯಾರು ಹೊಡಿಬೇಡ್ರಿ, ನಮ್ಮ ಗಂಡ್ಮಕ್ಳು ಹೊಟ್ಟೆ ಹೊಡಿಬೇಡ್ರಿ.
ಹಾ ಆಣೆ ಆಗೈತ್ ನೋಡ, ನಿಮ್ ನಿಮ್ ಲವರ್ ಮೇಲೆ ಆಣಿ. ನಿಮ್
ಏ ಅಣ್ಣ, ಈಗಂತೂ ಹೊಟ್ಟೆ ಹೊಡಿಬೇಡ್ರಿ.
ಯಾಕ
ಸತ್ರು ಚಿಂತಿಲ್ಲ, ಅವ್ರ ಲವರ್ ಇದ್ದೆ ನಮ್ಮ ಸುಖ ಆಗಿಲ್ಲಪ್ಪ. ಬರೀ ಅಳುದಾಗೆ ಜೀವನದ ಅಣ್ಣ.
ಆಕಿಯಿಂದ ಏಯ್ ಮಾವ,
ಈಗ ನೋಡ, ಏ ಬರ್ಲಿ ಹುಲಿಗುಳ ಈ ಮೈಲಾರಿಗೋಸ್ಕರ ಜೋರ ಚಪ್ಪಾಳೆ.
ಆ ಲವರ್ ಇದ್ದಲ್ಲೇ ಜೀವನ ಕಳ್ಕೊಂಡ್ ಕಂಡ್ಕೊಂಡಿರಿ ಒಂದು ಮತ್ತೆ ನೆನಪೈತಿಲ್ಲಿ
ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ, ನಾನು ಆ ಸುಳ್ಳ ಅಲ್ಲಿಂದ ಬಂದೆ.
ನಿಂದ
ಬೇಕಾದಾಗ ಮಾವ
ಆತ ಮುಂದಿನ ಫೀಲ್ಡಿಗೆ ಇವ್ರ ಗಾಯಕ
ಕಟ್ಟಿದ ತಾಳಿ ಬಿಚ್ಚಿ ಬರಬ್ಯಾಡ ಹುಚ್ಚಿ ಅಂತಾರ. ಏ ಹುಚ್ಚಿ ಅವ್ರಂದ್ರ ನಾ ಅಲ್ಲ, ಏ ಹುಚ್ಚಿ ಅವ್ರಂದ್ರ ನಾ ಅಲ್ಲ.
ಬಿಡ.
ಓಕೆ, thank you. ಈಗ ನಮ್ಮ ತಂಡದ ಗಾಯಕಿ ರಾಕ್ಸ್ಟಾರ್ ಜ್ಯೋತಿ ಅವರ ಕಂಡ ಸಿರಿಯಲ್ಲಿ ಒಂದು ಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ವಿಘ್ನೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತಿರಿ ಆ ಭಗವಂತ ಲಗುನ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹಾ
ಬರ್ಲಿ ಜೋರ ಚಪ್ಪಾಳೆ. ಹೌ ಸೂಪರ್.
ನೋಡಲ್ಲ, ನಮ್ಮ ಮಂದಿ ರೊಟ್ಟಿ ಚಪಾತಿ ಮಾಡಿದ್ರು ನಮ್ ಎನರ್ಜಿ ಕಡಿಮೆ ಆಗಿಲ್ಲ.
ಅಯ್ಯ ಅಯ್ಯ ಬಾ ಬಾ.
ಹಾ ಓಕೆ.
ನಮಸ್ಕಾರ ಸರ್, ಆರಾಮದ್ರಿ?
ಈ ಕಡೆ ಆವಾಜ್ ಬರತ್ತಿಲ್ಲ.
ಅವಿ ಬ್ಯಾಡ್ವಾ, ಹರ್ಕೊಂತಿಂದ ನೋಡಲ್ ಬಾಯಿನ ತೆಗ್ದ ನಾವು.
ಆ? ಯಾಕ ಮಮ್ಮಿ?
ಏ ನೀನ್ ಈ ಪೀಪ್ರ
ಈ ಕಡೆ ಆರಾಮ ಇದೀರಿಲ್ರಿ ಮಾಮ? ನೀ ಆರಾಮದಿ?
ಹಾ, ಆರಾಮದನ ತಂಗಿ, ನೀ ಯಾವಾಗ ಬರ್ತೀಯ ಅಂತ ಕಾಯ್ಕೋತ್ ಕುಂತಾನ.
ಆರಾಮ ಆರಾಮದಿಲ್ಲ ಮಾಮ? ಇಲ್ಲ, ನಾನು ಅಲ್ಲಿ ನಾ ಅಲ್ಲಿಂದ ಇಲ್ಲಿವರೆಗೂ ಮಾಮ ನೀನ್ ನೋಡಕ್ ಬಂದೀನಿ ಅಂತ ಅನ್ಕೋಬೇಡಿ, ಎಲ್ಲಾರು ನೋಡಕ್ ಬಂದೀನಿ.
ನೀ ಬರೋ ದಾರಿನ ನೋಡತ್ತೇನ. ಹಾ, ಈಗ ನಮ್ಮ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿ ಅವರನ್ನ ಬರಮಾಡಿಕೊಂಡೇವೆ. ಹಾಗೆ ನಮ್ಮ ತಂಡದ ಗಾಯಕರಾಗಿರ್ತಕ್ಕಂಥ.
ಆ, ಮತ್ತೆ ಡುವೆಟ್
ಮಾಮ ಬರ್ತಾನ ಬಾರ.
ನಿಮ್ಮ.
ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಮಾಮ.
ಆಹಾ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೋಳೆ ಮಕ್ಕಳಿದ್ರೆ ನಿನ್ನಂತ ಮಕ್ಕಳಿಗೊಂದು ಬೆಲೆ.
ಏ ಮಾತನ
ಏ ಅಣ್ಣ, ಏ ಅಣ್ಣ ಹಂಗಲ್ಲ, ಅದೇ ರೀತಿ ನಮ್ಮಂತ ಸ್ಮಾರ್ಟ್ ಹುಡುಗಿಯರಿದ್ರೇನೆ ಹುಡುಗರಿಗೆ ಬೆಲೆ.
ಅಯ್ಯೋ ಅಣ್ಣ, ಈಗ ಸ್ಮಾರ್ಟ್ ಅದಳಂತೂ.
ಏ ನೋಡ ಎಷ್ಟು ಸ್ಮಾರ್ಟ್ ಅದೀನಿ ನೋಡ.
ಏಯ್, ನಮ್ ತಂಗಿ ನಮ್ ತಂಗಿ ಹೆಂಗ?
ನಾನಿಲ್ಲ ಅಂದ್ರೆ ನಮ್ಮ ಅಕ್ಕ ನೋಡು.
ನಾನು ನಮ್ ತಂಗಿ ಎದ್ರ ಕಡಿಮೆ ಇದೀವಿ.
ಸೈಲೆನ್ಸ್. ಅವಿ,
ಆ ಆ ಆ ಆ
ಈ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಸ್ಮಾರ್ಟ್ ಇರ್ಬೇಕು.
ಆ
ಎಲ್ಲಿ
ಹೌದಿಲ್ಲ ಕಕ್ಕ?
ಎಲ್ಲಿ ಎಲ್ಲಿ ಕಾಕ, ಎಲ್ಲಿರ್ಬೇಕ?
ಪಪ್ಪ.
ಇಲ್ಲಿ ಇಲ್ಲೇ.
ಏ
ಏಯ್
ಓ ಮೇಲಕ್ ಮೇಲಕ್.
ದಪ್ಪ ದಪ್ಪ ಬಡಿ ಬಡ ಒಳಗಿನ ಗ್ಲಾಸ್ ಹೊಡೆದೈತ. ಮತ್ ಚಿಗ ಹೋದಳ ಏನ ಜರದ ಎತ್ತಾಗರ ಹೋದಳ.
ಏಯ್, ಅಲ್ಲ, ಹುರುಪ್ ಹೆಚ್ಚಾಗಿ ಸತ್ ಗಿತ್ತಿಯೋ ಎದಿ ಬಡ್ಕೊಂಡು
ಅಪ್ಪಿ, ನಾವು ಹುರುಪಿಗೆ ಬಿದ್ರೆ ಬಗ್ಗು ಮಂದಿ ಅಲ್ಲ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ನಮ್ಮ ತಂಡದ ಗಾಯಕರು ಪರಸು ಅವರ.
Thank you. ಹೋಗಂಗ್ ಕಾಣತಿ ಡ್ಯಾನ್ಸರ್ ಕರ್ಯಾಕ.
ಆ- ಅದು ಹುರುಪೆ ಹಂಗಿರ್ತೈತಿ ಅದು.
ಆ ಅಲ್ಲ ನಮ್ಮ ಅತ್ತಿಗೆ ಅದಾಳ ಮನ್ಯಾಗ, ನೆನಪಿರ್ಲಿ.
ಆ, ಯವ್ವ ಹೇಳೇ ಬಂದಿ ಅನ್ನಿ ಬಾಗಲಕೋಟೆ ಬೀಳ್ತಾವ ಸುಮ್ಮಿರ.
ಒಳಗಡೆ ಅರ್ಥ ಗರ್ಭಿತವಾದ ಸಾಂಗ್ ಅಂದ್ರ ಬಾಳ ಇಷ್ಟ.
ನನಗೂ ಇದೇ ಇಷ್ಟವಾಗೈತ ಮಮ್ಮ.
ಅದು ಬಹಳ ಚಂದ ಬರದ ನಮ್ಮ ಹುಲಿ ಪ್ರಶಾಂತ್ ಅಂತ ಹೇಳಿ.
ಅಂದ್ರೆ ಹೆಣ್ಣಿಗೆ ಹೊಗಳಿನ ಹಾಡು.
ಜೀವನ ಅಂದರ ಆಟಲ್ಲ, ಹಳ್ಳಿ ತರಲಕ ಗಾಂಧಿ ನೋಟಲ್ಲ, ಇದು ಸಾಲ್ಯಾಗ ಕಲಿಸುವ ಪಾಠಲ್ಲ, ಉಂಡ ಬಿಡಲಕ ಊಟದ ಪ್ಲೇಟ್ ಅಲ್ಲ.
ಆಹಾ ಆಹಾ, ಯಾ, ಏನ್ ಅರ್ಥ ನಿಜವಾಗ್ಲು.
Thank you.
Thank you.
ಬರ್ದಿದ್ದ ಹಾಡಕ್ಕೆ ಜೀವ ತುಂಬುವಂತ ಕಲೆ ಬೇಕು ಅಂದಾಗ ಬರ್ದಿದ್ದ ಹಾಡಿಗೆ ಬೆಲೆ ಆಕ್ಕತಿ ಸರ ಮಾತಾಡ.
ಕ್ಯಾತನಕೆರೆ ಗ್ರಾಮದ ಹಾಲು.
ಬಂದ್ರ್ಯಾ, ಶುರು ಮಾಡನ್ರ್ಯಾ? ಏನ್ ಚಂದ ಕಾಣ್ತಾಳ್ರಿ ಅವ್ವ.
ಆ ಕಡೆ ಮುಂದಿನ ಬಾರಿ ಇಲ್ಲಿ ಇದಾವೆ.
ಇಲ್ಲಿ ಮುಂದ ಮಾ- ಆಟ ಮಾಮನ ಬಡಿಗೆ ಅದ್ರಿ, ಈಗ ಸುತ್ತ ಇದ್ ಬರ್ರಿ.
ಆ, ಬಂದು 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 ಬಂದು.
ಈ ಬಾಣಿಕಲ್ ಮಾಮನ ಬಡಿಗೆ ಅಲ್ಲಿ ಆಟಿಟ್ಟ ಹಾ, ಅಂದ್ರೆ ಹುಡುಗರು ಜಿಗದ ಮ್ಯಾಲ ಬರ್ಬಾರ್ದಂತ. ಈಗ ಏನ ಸುತ್ತೂರ ದೊರೆಯಾದರೇನ, ಈ ಪ್ರೀತಿ ಅನ್ನೋದು ಎಲ್ಲರಿಗೆ ಒಂದೇ ಅಲ್ಲೇನ ಗೆಳತಿ, ಒಂದೇ ಅಲ್ಲೇನ. ಈಗ.